ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ವಿ. ಇವತ್ತು ನಿಮಗೆಲ್ಲ ಒಂದು ಸಖತ್ತು ಟೇಸ್ಟಿ, ಡಿಫ್ರೆಂಟ್ ಟೇಸ್ಟಿ ಸ್ವೀಟ್ ಏನಾದರೂ ಟ್ರೈ ಮಾಡಬೇಕು ಅಂದರೆ ಮತ್ತು ತಡನೇ ಮಾಡಬೇಡಿ, ಈ ಸ್ವೀಟ್ ಟ್ರೈ ಮಾಡಿ. ಈ ಸ್ವೀಟ್ ಹೆಸರು ಬೆಂಗಾಳಿ ಮೂಂಗ್ ಪುಳಿ ಪೀತಾ ಅಂತ ಹೇಳ್ಬಿಟ್ಟು. ಈ ಸ್ವೀಟು ತುಂಬ ಲಾಂಗ್ ನೇಮು, ಮೂಂಗ್ ಪುಳಿ ಪೀತಾ ಅಂತೇಳಿ ಸ್ವೀಟ್ ನೇಮ್ ಹೆಸರು. ತುಂಬಾ ಚೆನ್ನಾಗಿದೆ, ಡಿಫ್ರೆಂಟ್ ಟೇಸ್ಟು, ಹೆಲ್ದಿ ಏನೋ ಹಾಗೆ ತುಂಬ ಚೆನ್ನಾಗಿದೆ. ಇದಕ್ಕೆ ಬೇಕಾಗಿರುವುದು ಒಂದು ಕಾಯಿ ಏನು ತೊಗೊಂಡಿದ್ದೀನಿ, ಚೆನ್ನಾಗಿ ತುರಿದಿಟ್ಕೊಂಡು, ಬೆಲ್ಲ ಒಂದು ಕಪ್ಪಷ್ಟು ಎತ್ತಿಟ್ಕೊಂಡಿದ್ದೀನಿ, ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ, ಒಂದು ಕಪ್ಪಷ್ಟು ಹೆಸರುಬೇಳೆ, ಅರ್ಧ ಕಪ್ಪಷ್ಟು ಸಕ್ಕರೆ, ಒಂದು ಫುಲ್ ಕಪ್ಪಷ್ಟು ಅಕ್ಕಿ ಹಿಟ್ಟು, ಇಷ್ಟು ಇದಕ್ಕೆ ಬೇಕಾಗಿರುವುದು. ಇವಾಗ ಹೇಗೆ ಮಾಡೋದು ಅಂತೇಳಿ ನೋಡೋಣ. ಒಂದು ಕಡಾಯಿ ಇಟ್ಕೊಳ್ಳೋಣ. ಕಡಾಯಿಗೆ ಹೆಸರುಬೇಳೆನ ಹಾಕ್ಕೊಂಡ್ಬಿಟ್ಟು ಲೋ ಫ್ಲೇಮಲ್ಲೇ ಚೆನ್ನಾಗಿ ಹೆಸರುಬೇಳೆಯನ್ನು ಹುರ್ಕೊಬೇಕು. ಕಲರ್ ಚೇಂಜ್ ಆಗಬಾರ್ದು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಹೆಸರುಬೇಳೆ ಸ್ವಲ್ಪ ಸ್ಮೆಲ್ಲು, ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕಾಳನ್ನು ಹುರಿದ್ಕೊಂಡು, ಇವಾಗ ಒಂದು ಕಡಾಯಲ್ಲಿ ಹುರಿದಿಟ್ಕೊಂಡಿದ್ವಲ್ವ, ಅದನ್ನು ಒಂದು ಕುಕ್ಕರ್ಗೆ ಸೇರಿಸ್ಕೊಳ್ಳೋಣ. ಅದೊಂದು ಸ್ವಲ್ಪ ತಣ್ಣಗಾಗಿದ್ಮೇಲೆ ಚೆನ್ನಾಗಿ ಒಂದು 2ರಿಂದ 3 ಸರಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ತೊಳೆದು, ನಾವು ಯಾವ ಕಪ್ಪಲ್ಲಿ ಹೆಸರುಬೇಳೆ ತೊಗೊಂಡಿದ್ವೋ ಅದೇ ಕಪ್ಪಲ್ಲಿ 1.5 ಕಪ್ಪಷ್ಟು ನೀರು ಹಾಕ್ಕೊಬೇಕು. ನೀರು ಜಾಸ್ತಿನೂ ಹಾಕ್ಕೊಂಬಿಡ್ದು, ಕಡಿಮೆನೂ ಹಾಕ್ಕೊಂಬಾರ್ದು. ನಾವು ನೀರು ಜಾಸ್ತಿ ಹಾಕ್ಕೊಂಡ್ವಿ ಅಂದರೆ ನಾವು ಇದನ್ನು ಕಲಿಸ್ಕೊಬೇಕಾದ್ರೆ ಅಕ್ಕಿಟ್ಟು ಜಾಸ್ತಿ ಆಗುತ್ತೆ. ಹಾಗಾಗಿ ಯಾವ ಕಪ್ಪಲ್ಲಿ ನಾವು ಬೇಳೆ ಮೆಜರ್ಮೆಂಟ್ ಮಾಡ್ಕೊಂಡಿರ್ತೀವೋ ಅದೇ ಕಪ್ಪಲ್ಲಿ 1.5 ಕಪ್ಪಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಒಂದು ಪಿಂಚಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರ್ ಮುಚ್ಚಿಡೋಣ. ಇದು 3ರಿಂದ 4 ವಿಷಲ್ ಕೂಗಿಸ್ಕೊಬೇಕು. ಚೆನ್ನಾಗಿ ಮೆತ್ತಗಾಗಬೇಕು ಬೇಳೆ. 4 ವಿಷಲ್ ಕೂಗಿಸ್ಕೊತಾ ಇದ್ದೀನಿ ನಾನು. ಇವಾಗ ಬೇಳೆ ಹುರ್ಕೊಂಡಿದ್ವಲ್ವ, ಅದೇ ಕಡಾಯಿಗೆ ಇಟ್ಕೊಂಡು ತುರಿದಿಟ್ಕೊಂಡಿರುವಂಥ ಕೊಬ್ಬರಿಯನ್ನು ಸೇರಿಸ್ಕೊತಾ ಇದ್ದೀನಿ. ಕೊಬ್ಬರಿ ಈ ಥರ ತುರಿದು ಇಟ್ಕೊಬೋದು, ಇಲ್ಲಾಂದರೆ ನೈಸಾಗಿ ಮಿಕ್ಸಿನೂ ಹಾಕ್ಕೊಬೋದು. ತುರಿದಿಟ್ಕೊಂಡಿರುವಂಥ ಕೊಬ್ಬರಿಗೆ ಬೆಲ್ಲನೂ ಸೇರಿಸ್ಕೊಳ್ಳೋಣ. ಬೆಲ್ಲ ಆದಷ್ಟು ಒಂದು ಸ್ವಲ್ಪ ಕ್ಲೀನಾಗಿರುವಂಥ ಬೆಲ್ಲನ ನೋಡ್ಕೊಂಡು ತಗೊಳ್ಳೋಣ, ಯಾಕಂದರೆ ಬೆಲ್ಲವನ್ನು ಸೋದಿಸ್ಕೊಳ್ಳೋದಿಲ್ಲ. ಹಾಗೆ ನಾವು ಹೂರಣ ಮಾಡ್ಕೊತಾ ಇದ್ವಿ. ಕಾಯಿ ಹೋಳಿಗೆಗೆಲ್ಲ ಹೂರಣ ಮಾಡ್ಕೊತೀವಲ್ವ, ಆ ಥರ ಹೂರಣ ಮಾಡ್ಕೊಬೇಕು. ಸ್ವಲ್ಪ ಏಲಕ್ಕಿ ಪುಡಿನೂ ಸೇರಿಸ್ಕೊಂಡು ಚೆನ್ನಾಗಿ ಗಟ್ಟಿಗೆ ಹೂರಣ ಮಾಡಿ ಇಟ್ಕೊಳ್ಳೋಣ. ಅದು ಒಂದು ಸ್ವಲ್ಪ ತಣ್ಣಗಾಗಲಿ. ಇವಾಗ ಬೇಳೆನೂ ಚೆನ್ನಾಗಿ ಬೆಂದಿದೆ. ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಉಗುರು ಬೆಚ್ಚಗೆ ಇರಬೇಕು. ಇದು ಉಗುರು ಬೆಚ್ಚಗೆ ಇರಬೇಕಾದ್ರೇ ಮಿಕ್ಸಿ ಮಾಡ್ಕೊಳ್ಳೋಣ. ಆದಷ್ಟು ತುಂಬ ನೈಸಾಗೆ ಮಿಕ್ಸಿ ಮಾಡ್ಕೊಬೇಕು ಬೇಳೆಯನ್ನು. ಈ ಥರ ಎಲ್ಲೂ ತರಿ ತರಿಯಾಗಿ ಇರಬಾರ್ದು, ನೈಸಾಗಿ ಮಿಕ್ಸಿ ಮಾಡಿಕೊಂಡು ಇವಾಗ ಇದಕ್ಕೆ ಅಕ್ಕಿ ಹಿಟ್ಟು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟು ನಾನು ಇವಾಗಲೇ ಮಿಕ್ಸಿ ಮಾಡ್ಕೊಂಡಿದ್ದು, ಒಂದು ಸ್ವಲ್ಪ ಅಕ್ಕಿ ನೆನೆಸಿಟ್ಟು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಅದೊಂದು ಸ್ವಲ್ಪ ನೀರಿನ ಅಂಶ ಇರಬೇಕಾದ್ರೇ ಅಕ್ಕಿ ಹಿಟ್ಟು ಹಾಗೆ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ನೀರಿನ ಅಂಶ ಇರುತ್ತೆ ಅಕ್ಕಿಯಲ್ಲಿ. ನಮ್ಗೆ ಬೇಕು ಅಂದರೆ ಡ್ರೈ ಆಗಿ ಅಕ್ಕಿ ಹಿಟ್ಟಿರುತ್ತಲ್ಲ ಅದನ್ನು ಸೇರಿಸಿ ಕಲಿಸ್ಕೊಬೋದು. ಇವಾಗ ಕಲಸಿಟ್ಟು ಪಕ್ಕಕ್ಕಿಡೋಣ. ಅದೊಂದು 10 ನಿಮಿಷ ನೆನೆಲಿ ಇಟ್ಟು ಇವಾಗ ಅಷ್ಟರೊಳಗೆ ಎಣ್ಣೆನೂ ಇಟ್ಕೊಳ್ಳೋಣ. ಎಣ್ಣೆ ಬಿಸಿ ಆಗಿದ್ಮೇಲೆ ಇವಾಗ ನಾವು ಕಲಸಿಟ್ಟಿದ್ವಲ್ವ ಅಕ್ಕಿ ಹಿಟ್ಟು ಹೆಸರುಬೇಳೆ ಹಿಟ್ಟು ರೆಡಿ ಮಾಡಿದ್ವಲ್ವ, ಅದು ಒಂದು ಪೂರಿ ಹಿಟ್ಟಷ್ಟು ತಗೊಂಡು ಚೆನ್ನಾಗಿ ಉಂಡೆ ಮಾಡಿಬಿಟ್ಟು ಈ ಥರ ಕೈಯಲ್ಲೇ ಮಾಡ್ಕೊಬೇಕು. ನಾವು ಕಡುಬು ಎಲ್ಲ ಮಾಡ್ತೀವಲ್ವ, ಸೇಮ್ ಅದೇ ಥರನೇ. ಇವಾಗ ಈ ಥರ ಮಾಡ್ಕೊಂಡಾಗಿದ್ಮೇಲೆ ರೆಡಿ ಮಾಡಿ ಇಟ್ಕೊಂಡಿರುವಂಥ ಹೂರಣ, ಕೊಬ್ಬರಿ ಆಮೇಲೆ ಬೆಲ್ಲ ಹೂರಣವನ್ನು ಸ್ವಲ್ಪ ಸ್ವಲ್ಪ ತಗೊಂಡು ಚೆನ್ನಾಗಿ ಈ ಥರ ಉಂಡೆ ಮಾಡಿಬಿಟ್ಟು ಅದರೊಳಗಿಟ್ಟು ನೀಟಾಗಿ ಪ್ರೆಸ್ ಮಾಡ್ಕೊಬೇಕು. ಎಲ್ಲಿನೂ ಓಪನ್ ಆಗಿಲ್ದಂಗೆ ನೀಟಾಗಿ ನೋಡ್ಕೊಬೇಕು. ಈ ಥರ ನಿಧಾನವಾಗಿ ಅಕ್ಕಿ ಹಿಟ್ಟು ಅದು ಹೆಸರುಬೇಳೆ ಹಿಟ್ಟು ತುಂಬ ಸಾಫ್ಟಾಗಿರುತ್ತೆ. ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ಚೆನ್ನಾಗಿ ಇಟ್ಕೊಂಡ್ಬಿಡುತ್ತೆ. ಈ ಥರ ಪ್ರೆಸ್ ಮಾಡಾಗಿದ್ಮೇಲೆ ಶೇಪ್ ಕೊಟ್ಕೊಬೇಕು, ಪೀತಾ ಶೇಪು. ಪೀತಾ ಶೇಪ್ ಕೊಟ್ಕೊಂಡ್ರೆ ರೆಡಿ. ಈ ಸ್ವೀಟು ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟು, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇವಾಗ ನೋಡಿ ಈ ಥರ ಎಲ್ಲನೂ ನೀಟಾಗಿ ಮಾಡಿಟ್ಕೊಬೇಕು. ಎಲ್ಲೂ ಓಪನ್ ಆಗಿಲ್ದಂಗೆ ನೀಟಾಗಿ ನೋಡಿಕೊಂಡು ಮಾಡ್ಕೊಬೇಕು. ಎಲ್ಲ ಇವಾಗ ಎಲ್ಲ ಒಂದೇ ಸರಿಗೆ ಮಾಡಿಟ್ಕೊಂಡ್ಬಿಟ್ಟು ಎಣ್ಣೆ ಒಳಗೆ ಫ್ರೈ ಮಾಡಿದ್ರೆ ಈಸಿ ಆಗಿಬಿಡುತ್ತೆ. ಒಂದು ಸ್ವಲ್ಪ ಕ್ವಾಂಟಿಟಿ ಏನಾದರೂ ಜಾಸ್ತಿ ತೊಗೊಂಡ್ರಿ ಅಂದರೆ ನೀಟಾಗಿ ಎಲ್ಲ ಮಾಡಿಟ್ಕೊಳ್ರಿ. ಇವಾಗ ನೋಡಿ ಒಂದು ಸ್ವಲ್ಪ ನಾನು ಒಂದು ಸ್ವಲ್ಪ ಒಂದು 6 ಮಾಡಿಟ್ಕೊಂಡು ಆಮೇಲೆ ಎಣ್ಣೆಲಿ ಹಾಕಿ ಫ್ರೈ ಮಾಡಿಕೊಂಡೆ ಮಾಡ್ತಾಯಿದ್ದೀನಿ. ಅದು ಫ್ರೈ ಆಗೋಷ್ಟರೊಳಗೆ ಇನ್ನೂ ಸ್ವಲ್ಪ ಇವಾಗ ನೀಟಾಗಿ ಪೀತಾ ಶೇಪ್ ಕೊಟ್ಕೊಬೇಕು. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದ್ಮೇಲೆ ಒಂದೊಂದಾಗಿ ನಿಧಾನವಾಗಿ ಹಾಕ್ಕೊಬೇಕು. ಹಾಕಿದ ತಕ್ಷಣವೇ ನಾವು ಕಲಿಸ್ಬಿಟ್ರೆ ಹೊಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿಬಿಟ್ಟು ಹಾಕಿದ ತಕ್ಷಣವೇ ಮಿಕ್ಸ್ ಮಾಡಿಲ್ದಂಗೆ ನಿಧಾನವಾಗಿ ಒಂದೊಂದಾಗಿ ತಿರುಗಿಸ್ಕೊಂಡು ರೋಸ್ಟ್ ಮಾಡ್ಕೊಬೇಕು. ಚೆನ್ನಾಗಿ ಗೋಲ್ಡನ್ ಕಲರು ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಹಾಗೆ ತಿಂದ್ರೂ ಈಗ ಎಣ್ಣೆಲಿಂದ ತೆಗ್ದಾಗಿದ್ಮೇಲೆ ಹಾಗೆ ತಿಂದ್ರೂ ತುಂಬ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿರುತ್ತೆ. ಆಮೇಲೆ ಇವಾಗ ಸಕ್ಕರೆ ಸಿರಪಲ್ಲೂ ಮಾಡ್ಕೊಂಡು ಹಾಕ್ಕೊಬೇಕು. ನಾನೊಂದು ಸ್ವಲ್ಪ ಹಾಕಿಬಿಟ್ಟು ಮತ್ತು ಇನ್ನೊಂದು ಸ್ವಲ್ಪನೂ ಮಾಡಿ ಒಂದು ಪ್ಲೇಟಾಗಿ ಇಟ್ಕೊತಾ ಇದ್ದೀನಿ. ಇಟ್ಕೊಂಡು ಎಲ್ಲ ಫ್ರೈ ಆಗಿದ್ಮೇಲೆ ತೆಗೆದು ಇನ್ನೊಂದು ಸರಿನೂ ಹಾಕಿ ಫ್ರೈ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ಡಿಫ್ರೆಂಟಾಗಿ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಒಂದೇ ಥರದ್ದು ನಮ್ಮ ಟ್ರೆಡಿಷ್ನಲ್ ಸ್ವೀಟ್ಗಳು ಟ್ರೈ ಮಾಡ್ತಾ ಇರ್ತೀವಿ. ಬೇರೆ ಬೇರೆ ಥರ ಸ್ವೀಟ್ಗಳು ತಿನ್ನಬೇಕು ಅಂದರೆ ಬೇರೆ ಬೇರೆ ಥರನೂ ಟ್ರೈ ಮಾಡಬೇಕು. ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ, ಮಕ್ಕಳಿಗೆ ಇಷ್ಟ ಆಗುತ್ತೆ. ನೋಡಿ ಹೀಗೇನು ತಿನ್ಬೋದು. ಆಮೇಲೆ ತುಂಬ ಕ್ರಿಸ್ಪಿಯಾಗಿ ಒಳಗೆ ಹೂರ್ಣ ಸಾಫ್ಟಾಗಿರುತ್ತೆ.
ಇವಾಗ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕಿ ಸ್ವಲ್ಪನೇ ನೀರು ಹಾಕ್ಕೊಬೇಕು. ನೀರು ಹಾಕ್ಕೊಂಡು ಅದು ಸ್ವಲ್ಪ ಸಕ್ಕರೆ ನೀರು ಕರಗೋವರೆಗೂ ಚೆನ್ನಾಗಿ ಕಲಿಸ್ಕೊಬೇಕು. ಸ್ವಲ್ಪ ಕರಗ್ತಂದರೆ ಸಾಕು, ತುಂಬ ಏನು ಪಾಕ ಆಗೋದು ಬೇಡ. ಸ್ವಲ್ಪ ಕರಗಿದ ತಕ್ಷಣವೇ ಈ ಥರ ಚೆನ್ನಾಗಿ ಕುದೀತಿರಬೇಕಾದ್ರೆ ಮಾಡಿಟ್ಕೊಂಡಿರುವಂಥ ಎಲ್ಲ ಸ್ವೀಟನ್ನು ಸೇರಿಸ್ಬಿಟ್ಟು ಅದು ಒಂದು 3ರಿಂದ 4 ನಿಮಿಷವರೆಗೂ ಚೆನ್ನಾಗಿ ಆ ಸಕ್ಕರೆ ಪಾಕದಲ್ಲೇ ಕುದಿಸ್ಕೊಬೇಕು. ಇಷ್ಟೇ ನೋಡಿ, ತುಂಬ ಟೇಸ್ಟಿಯಾದ ಮೂಂಗ್ ಪುಳಿ ಪೀತಾ ಸ್ವೀಟ್ ರೆಡಿ. ಬೆಂಗಾಳಿಯಲ್ಲಿ ತುಂಬ ಫೇಮಸ್ ಇದು ಬೆಂಗಾಲಿ ಸ್ವೀಟು. ನಮ್ಮ ಮನೇಲೂ ಮಾಡಿಕೊಂಡು ನಾವು ಟೇಸ್ಟ್ ಮಾಡೋಣ. ಹಾಂ, ನೀವು ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸ್ವೀಟ್ ಏನಾದರೂ ಇಷ್ಟ ಆಯ್ತಂದರೆ ಮತ್ತೆ ತಡ ಮಾಡದೆ ಸ್ವೀಟು ರೆಡಿ ಮಾಡ್ಕೊಳ್ಳಿ. ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಇಷ್ಟೇ. ಏನಾದರೂ ಇಷ್ಟ ಆಗಿತ್ತಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಗೀತಾ ಫ್ಯಾಮಿಲಿ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಒತ್ತಿ ಆಲ್ ಅಂತ ಕೊಡಿ. Thanks for watching video.